ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಹಾಯ್. ಒಂದು ಹೊಸ ಹಸು ತಗೊಂಡು ಬಂದು ನಾವು ನೋಡ್ತಿರ್ಬೋದು ನೀವು. ಇದು ರೆಡ್ ಬುಲ್ ಅಂತ ಹೇಳ್ತಾರೆ. ಹೇಗಿದೆ ಹಸು ಏನು ನೀವೇ ಕಮೆಂಟ್ ಮಾಡಬೇಕು. ಗಬ್ಬಾಗಿದೆ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ಕರು ಹಾಕುತ್ತೆ. ನಮ್ಮ ಒಂದು ಎಂತ ಹೇಳ್ತಾರಲ್ಲ, ನಮ್ಮ ಕೊಟ್ಟಿಗೆಗೆ ಹೊಸ ಸದಸ್ಯ. ಸ್ವಲ್ಪ ಸಾಧು ಪ್ರಾಣಿ, ತುಂಬ ಸಾಧು. ತಂದಿದ್ದೀವಿ. ಹೇಳಿ ನಿಮ್ಮ ಅಭಿಪ್ರಾಯ ಹೇಗಿದೆ ಅಂತ. ಹಸು ಹೇಗಿದೆ ಹೇಳಿ ಫಸ್ಟು, ಆಯಿತಾ? ನೀವು ಹಸು ನೋಡ್ತಿದ್ದೀರಾ, ತುಂಬ ಸಾಧು, ಆಯಿತಾ? ತುಂಬಾ ಎಂತ ಹೇಳ್ತಾರಲ್ಲ, ಒಳ್ಳೆಯದಾಗಿ ಹೊಂದ್ಕೊಳುತ್ತೆ ಅನ್ನೋದಕ್ಕೋಸ್ಕರ ತಂದಿದ್ದೀವಿ. ರೆಡ್ ಬುಲ್ ಅಂತೆ ಇದು. ಗೊತ್ತಿಲ್ಲ ನನಗೆ ರೆಡ್ ಬುಲ್ಲು ಎಷ್ಟು ಹಾಲು ಕೊಡುತ್ತೆ ಏನು ಅದು ಯಾವುದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ನಿಮಗೆ ಯಾರಿಗಾದರೂ ಆಯಿತಾ ರೆಡ್ ಬುಲ್ ಹಸು ಬಗ್ಗೆ ಗೊತ್ತಿದ್ದರೆ ಈ ಹಸು ಯಾವ ತಳಿ ಅನ್ನೋದನ್ನು ಕಮೆಂಟ್ ಮಾಡಿ ಅಂತೀನಿ. ನೋಡಿ, ಈ ಹಸು ಯಾವ ತಳಿ ಅನ್ನೋದನ್ನು ಕಮೆಂಟ್ ಮಾಡಿ. ನೀವು ನೋಡ್ತಿದ್ದೀರಾ ಈ ಹಸು, ಈ ಹಸು ಯಾವ ತಳಿ ಅನ್ನೋದನ್ನು ಕಮೆಂಟ್ ಮಾಡಿ. ಅವರು ರೆಡ್ ಬುಲ್ ಅಂತ ಹೇಳಿದ್ರು. ತಂದಿದ್ದೀವಿ. ಜಾಸ್ತಿ ರೇಟ್ ಅನ್ನಲ್ಲ, ಐವತ್ತೈದು ಸಾವಿರ ಕೊಟ್ಟು ತಂದಿದ್ದೀವಿ. ಎಂಟು ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳಿದ್ದಾರೆ. ಬೆಳಗ್ಗೆ ಎಂಟು ಸಾಯಂಕಾಲ ಎಂಟು ಕೊಡುತ್ತೆ ಅಂತ ಹೇಳಿದ್ದಾರೆ. ಗಬ್ಬಾಗಿದೆ. ಈಗೊಂದು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ, ಒಂದು ತಿಂಗಳು ಒಳಗಡೆ ಕರು ಹಾಕುತ್ತೆ ಅಂತಲೂ ಹೇಳಿದ್ದಾರೆ. ಗೊತ್ತಿಲ್ಲ, ಈಗ ತಂದು ಆಯಿತಾ, ನಿನ್ನೆ ತಂದಿರೋದು. ನೋಡೋಣ ಎಷ್ಟು ಕೊಡುತ್ತೆ ಅಂತ. ನಿಮಗೆ ಈ ಹಸಿನ ಬಗ್ಗೆ ಯಾರಿಗಾದರೂ ಮಾಹಿತಿ ಇದ್ದರೆ, ಇದು ಎಷ್ಟು ಹಾಲು ಕೊಡುತ್ತೆ ಏನು ಆಯಿತಾ, ಈ ಬ್ರೀಡು ರೆಡ್ ಬುಲ್ ಕರೆಕ್ಟಾ ಏನು ಎತ್ತ ಅನ್ನೋದನ್ನು ಕಮೆಂಟ್ ಮಾಡಿ. ನಮ್ಮ ಕೊಟ್ಟಿಗೆಯ ಹೊಸ ಸದಸ್ಯ. ಈ ಹಸು ಸಾಕಾಣಿಕೆ ಅಂತಂದರೆ ಸ್ನೇಹಿತರೆ, ನಾನು ನಾನು ಏನು ಅಂದ್ಕೊಳ್ತೀನಿ ಗೊತ್ತಾ, ಇದೊಂದು step on step step on step. ಅಂದರೆ ನಾವು ಫಸ್ಟು ನಾವು ಕೊಟ್ಟಿಗೆನ ಮಾಡ್ಕೋಬೇಕು, ಆಮೇಲೆ ಮೇವನ್ನ ಬೆಳ್ಕೋಬೇಕು, ಅದಾದಮೇಲೆ ಹಸು ತರೋದು ಒಂದು ದೊಡ್ಡ ಟಾಸ್ಕ್. ನಿಮ್ಮ ಕೊಟ್ಟಿಗೆಗೆ ಒಂದು ಹತ್ತು ಹಸು ಬೇಕು ಅಂದರೆ ನಿಮ್ಗೆ ಒಂದೇ ಸರಿ ತರೋಕ್ಕಾಗಲ್ಲ ನಿಮಗೆ. ಏಕೆಂದರೆ ಹಸುವಲ್ಲಿ ತುಂಬಾ ನಾವು ಮೋಸ ಹೋಗ್ತೀವಿ, ಹಸುವಲ್ಲಿ ತುಂಬಾ ನಮಗೆ ಆಯಿತಾ ಪ್ರಾಬ್ಲಮ್ ಆಗುತ್ತೆ. ನಾವಂತೂ ಇವಾಗ ನೋಡಿ ಒಂದೊಂದು ಒಂದೊಂದು ಒಂದೊಂದನ್ನು ತರ ತರೋಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ಕಾರಣ ಇಷ್ಟೇ, ಒಂದು ಬಿಗ್ ಅಮೌಂಟನ್ನು ಹಸುವಲ್ಲಿ ಇನ್ವೆಸ್ಟ್ ಮಾಡಿ ತಂದರೆ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಒಂದೊಂದೇ ತರ್ತಾಯಿದ್ದೀವಿ. ತುಂಬ ಜನ ಹೆಂಗೆ ತಿಳ್ಕೊಳ್ತಾರೋ ಏನೋ ಗೊತ್ತಿಲ್ಲ, ಏ ಹಸು ಅಂದರೆ ಏನಪ್ಪ ಲಾಸು ಹಾಗೆ ಹೀಗೆ ಸುಮ್ಮ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ತಿಳ್ಕೊಳ್ತಾರೆ. ನನ್ನ ಒಂದು ಅನಿಸಿಕೆ ಆಯಿತಾ ಏನಪ್ಪ ಅಂತಂದರೆ, ಎಲ್ಲದೂ ಕೂಡ ಪ್ರಯತ್ನ ಪಟ್ಟರೆ ಅಂದರೆ ಪ್ರಯತ್ನಕ್ಕೆ ತಕ್ಕ ಫಲ, ನಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಅಂತ ನಾನು ನಂಬಿದ್ದೀನಿ. ನೋಡೋಣ, ಇದು ಗಬ್ಬಾಗಿದೆ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ಕರು ಹಾಕುತ್ತಂತೆ. ಗೊತ್ತಿಲ್ಲ ಎಷ್ಟು ಹಾಲು ಕೊಡುತ್ತೆ ಏನು ಎತ್ತ ಏನು ಡೀಟೇಲ್ ಗೊತ್ತಿಲ್ಲ. ನಿಮ್ಗೆ ಯಾರಿಗೆ ಇವಾಗ ಹಸು ನೋಡ್ತಿದ್ದೀರಾ ನೀವೆಲ್ಲರೂ, ಯಾವ ಹಸು ಇದು ಆಯಿತಾ, ಈ ಹಸು ಎಷ್ಟು ಹಾಲು ಕೊಡುತ್ತೆ, ಈ ಹಸುವಿನ ಬಗ್ಗೆ ನಿಮಗೇನಾದರೂ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.
ನೋಡೋಣ, ಇನ್ನು ಅದು ಗ ಗಬ್ಬಾಗಿದೆ, ಗಬ್ಬಾಗಿರೋದು ತಂದಿದ್ದೀವಿ, ಅದು ಕರು ಹಾಕಬೇಕು. ಕರು ಹಾಕಿದ್ಮೇಲೆ ನಮಗೆ ಗೊತ್ತಾಗುತ್ತೆ ಏನು ಅನ್ನೋದು. ನಾನು ಈ ಹೊಸದಾಗಿ ಹಸು ಸಾಕಾಣಿಕೆ ಮಾಡೋರಿಗೆ, ಹೊಸದಾಗಿ ಫಾರ್ಮ್ ಮಾಡೋರಿಗೆ ನನ್ನ ಒಂದು ಕಿವಿ ಮಾತು ಅಂತ ತಿಳ್ಕೊಳ್ಳಿ. ನೀವು ಕಿವಿ ಮಾತು ಅಂತಾದ್ರೂ ತಿಳ್ಕೊಳ್ಳಿ, ಒಂದು ಬುದ್ಧಿವಂತಿಕೆ ಮಾತು ಅಂತಾದ್ರೂ ತಿಳ್ಕೊಳ್ಳಿ. ದಯವಿಟ್ಟು ನೀವು ಆಯಿತಾ ಒಂದೇ ಸರಿಗೇನೆ ಹಸುಗಳನ್ನ ತರಬೇಡಿ. ಒಂದೇ ಸರಿಗೆ ಹಸುಗಳನ್ನ ತಂದರೆ ಕಲಿಕೆ ಇಲ್ಲದೇನೆ ಗೊತ್ತಿಲ್ಲದೇನೆ ತಂದಾಗ ನಿಜವಾಗ್ಲೂ ಕೂಡ ನಿಮಗೆ ಅಯ್ಯಪ್ಪ ಈ ಹಸು ಫಾರ್ಮೇ ಬೇಡಪ್ಪ, ಇದು ಸವಾಸನೆ ಬೇಡಪ್ಪ ಅನಿಸ್ಬಿಡುತ್ತೆ. ಯಾಕೆ ಅಂತಂದರೆ ನಾನು ಅದನ್ನು ಹೇಳ್ತೀನಿ, ಯಾಕೆ ಅಂತಂದರೆ ಗೊತ್ತಿರಲ್ವಲ್ಲ ನಿಮಗೆ, ಯಾವುದು ಮಾಹಿತಿ ಗೊತ್ತಿರಲ್ಲ. ಈಗ ಒಂದು ಹಸು ಆಯಿತಾ, ಹಸು ಯಾಕೆ ಸಗಣಿನ ಆಯಿತಾ ಆ ಥರ ತೆಳುವಾಗಿ ಆಗ್ತಾ ಇದೆ, ಹಸು ಯಾಕೆ ಕೆಮ್ತಾ ಇದೆ, ಹಸು ಯಾಕೆ ಮೇವು ತಿಂತಿಲ್ಲ, ಹಸು ಯಾಕೆ ಮಲಗ್ತಾ ಇದೆ, ಇವ್ಯಾವು ನಮಗೆ ಗೊತ್ತಿರಲ್ಲ ಆಯಿತಾ. ಸುಮ್ಮನೆ ನಾವು ಒಟ್ಟಿಗೆ ತಂದಾಗ ಕೊಟ್ಟಿಗೆ ತುಂಬ ಒಂದು ಹತ್ತು ಹಸು ಕಾಣಿಸ್ತವೆ, ಬಟ್ ಅದನ್ನ ಮೇಂಟೆನೆನ್ಸ್ ಇದೆಯಲ್ಲ ಸ್ನೇಹಿತರೆ, ಅದು ಅಷ್ಟು ಈಸಿ ಅಲ್ಲ. ವೆರಿ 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 ಆಯಿತಾ ಡಿಫಿಕಲ್ಟ್ ಅಂತಲೇ ಹೇಳ್ತೀನಿ. ಹಾಗಾಗಿ ಒಂದರಿಂದ ಒಂದನ್ನು ತಂದಾಗ ನಿಮಗೆ ಮೇಂಟೆನೆನ್ಸ್ is easy ಆಯಿತಾ, ಈಸಿ ವೇ, ಆ ಮೇಂಟೆನೆನ್ಸ್ ತುಂಬ ಈಸಿಯಾಗಿ ಆಗುತ್ತೆ. ಅದಲ್ಲದೆ ನಿಮಗೆ ಕಲಿಯಕ್ಕೆ ಸಿಕ್ಕುತ್ತೆ. ಈಗ ನಾನು ಎರಡು ಹಸುವಲ್ಲಿ ಕಲ್ತಿದ್ದನ್ನ ಇವಾಗ ಮೂರನೇ ಹಸು ತರತ್ತಿಗೆ ನನಗೊಂದು ಸ್ಟೆಪ್ ನಂಗೆ ಗೊತ್ತಾಯ್ತು ನನಗೆ. ಓಕೆ, ನಮ್ಮ ವೆದರಿಗೆ ಯಾವ ಹಸು ಶೂಟ್ ಆಗುತ್ತೆ, ಓಕೆ ನಮ್ಗೆ ಯಾವ ಹಸು ಬೇಕು, ಓಕೆ ಎಲ್ಲದನ್ನು ಒಂದೊಂದು ಕಟ್ಟೋಣ. ಓಕೆ, ಈಗ ಎಚ್ ಎಫ್ ಇತ್ತು ಮೊದಲು, ಈಗ ಈ ರೆಡ್ ಬುಲ್ ತಂದಿದ್ದೀವಿ ಆಯಿತಾ, ಮೊದಲೊಂದು ಜೆರ್ಸಿ ತಂದಿದ್ದು ಆಯಿತಾ. ಈಗ ಒಂದೊಂದೇ ಒಂದೊಂದೊಂದೇ ಒಂದೊಂದೊಂದೇ ನೋಡ್ತಾ ಇದ್ದೀವಿ ತಂದು ಹಸುಗಳು ನಮ್ಗೆ ಯಾವುದು ಶೂಟ್ ಆಗುತ್ತೆ ಏನು ಎತ್ತ. ಯಾಕೆ ಅಂತಂದರೆ ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಇದು ನಾವು ಹೈನುಗಾರಿಕೆ ಮಾಡ್ತಿರೋದಲ್ಲ, ಹೈನೋದ್ಯಮ ಮಾಡ್ತಾ ಇರೋದು. ಹೈನುಗಾರಿಕೆ ಹೈನೋದ್ಯಮ is A different. ಹಾಗಾಗಿ ಹೈನೋದ್ಯಮ ಮಾಡಬೇಕು ಅಂತಂದರೆ ನಾವು ಇದ್ರಲ್ಲಿ ತುಂಬಾ ಪಳಗಬೇಕು, ನಮಗೆ ಹಸು ಜೊತೆ ತುಂಬ ಒಡನಾಟ ಇರಬೇಕು, ನಾವು ಕಲಿಬೇಕು. ಹಾಗಾಗಿ ನೋಡೋಣ, ಈ ಹಸು ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಐವತ್ತೈದು ಅಂದರೆ ಫಿಫ್ಟಿ ಫೈವ್ ತೌಸಂಡಿಗೆ ಈ ಹಸು ತಂದಿರೋದು ವರ್ತ ಅನ್ನೋದನ್ನು ಕಮೆಂಟ್ ಮಾಡಿ. ನೋಡೋಣ ಇದೆಷ್ಟು ಹಾಲು ಕೊಡುತ್ತೆ ಏನು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.